ನಾನು ಬೈಬೇಕಾ ನಾನು ಟಾರ್ಗೆಟ್ ಮಾಡ್ಬೇಕು ನಾನು ಹೇಳಿದ್ದೀನಿ ನಾ ಇಮಿಡಿಯೇಟ್ ಆಗಿ ರಿಯಾಕ್ಟ್ ಆದರೆ ನಮ್ಮ ಕಾರ್ಯಕರ್ತರು ಅವ್ರ ಕಾರ್ಯಕರ್ತರು ಓಡದಾಡ್ಕೊಳ್ತಾರೆ ಕೆ ಸುಧಾಕರ್ನೂ ಚೆನ್ನಾಗಿರ್ತಾರಪ್ಪ ನಾನು ಚೆನ್ನಾಗಿರ್ತೀನಿ ಅವ್ರು ಡೆಲ್ಲಿಯಲ್ಲಿ ಆರಾಮಾಗಿರ್ತಾರೆ ನಾನು ಬೆಂಗಳೂರಲ್ಲಿ ಆರಾಮಾಗಿರ್ತೀನಿ ನಮ್ಮ ಹೆಂಡತಿ ಮಕ್ಕಳ ಜೊತೆ ನಾವು ಹ್ಯಾಪಿಯಾಗಿರ್ತೀವಿ ನೀವು ಯಾಕೆ ನಮಗೋಸ್ಕರ ಓಡದಾಡ್ತೀರಾ ಸುಮ್ನೆ ಬಟ್ಟೆ ಎಲ್ಲ ಹರ್ಕೋಬೇಡ್ರಿ ನಮಗೆಲ್ಲ ನಮ್ಮ ಹೆಂಡತಿ ಮಕ್ಕಳ ಮುಖ್ಯ ಸರ್ ಈಗ ಒಂದೇ ಗ್ರಾಮದ ಒಬ್ಬರು ಶಾಸಕರು ಶಾಸಕರೊಬ್ಬರು ಸಂಸದರಾಗಿದ್ದೀರಿ ಏನು ಹೇಳಕ್ಕೆ ಇಷ್ಟ ನಾನು ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಒಳ್ಳೆ ಕಾರ್ಯ ಮಾಡ್ಕೊಂಡು ಹೋಗ್ಲಿ ಅಂತ ಜನಾಭಿಪ್ರಾಯ ಅವ್ರ ಪರ್ವ ಕೊಟ್ಟಿದ್ದಾರೆ ಅದನ್ನ ನಾನು ಗೌರವಿಸ್ತೀನಿ ಸರ್ ಸಂಸದಾದ್ಮೇಲೆ ಕಾಂಗ್ರೆಸ್ ಮೇಲೆ ದಬ್ಬಾಳಿಕೆ ಜಾಸ್ತಿ ಆಗಿದೆ ಅನ್ನುವಂಥ ಆರೋಪ ಕೇಳಿಬರ್ತಿದ್ದೆ ನೋಡಿ ಈಗ ನಾನು ಒಂದು ವರ್ಷದಿಂದ ನಾನು ತುಂಬ ಪೇಷನ್ಸ್ ಆಗಿ ಎಲ್ಲ ಹೋದೆ ಕಳೆದ ಒಂದು ವಾರದಿಂದ ತುಂಬ ಗಲಾಟೆಗಳಾಗ್ತಿದೆ ನನ್ನ ಮನೆ ಮೇಲೆ ಕಲ್ಲು ಬಿತ್ತು ನನ್ನ ಕಾರ್ಯಕರ್ತರ ಮೇಲೆ ಅಟ್ಯಾಕ್ ಆಯಿತು ನಾನೀಗ ಒಬ್ಬ ಆಗಿ ಒಬ್ಬ ಎಮ್ ಎಲ್ ಎ ಆಗಿ ಇಮಿಡಿಯೇಟಾಗಿ ರಿಯಾಕ್ಟ್ ಆದರೆ ನಮ್ಮ ಕಾರ್ಯಕರ್ತರು ಅವ್ರ ಕಾರ್ಯಕರ್ತರು ಒಡಗಾಡ್ಕೊತಾರೆ ಸಫರ್ ಆಗೋದು ಅದೇ ನಾನು ಈಗಲೂ ಹೇಳ್ತೀನಿ ನೋಡಿ ನೀವು ಗಮನಿಸಿ ನಾನು ಯಾರೂ ನನ್ನ ಕಾರ್ಯಕರ್ತರ ಜೊತೆ ಹೋಗಿ ಪ್ರೆಸ್ ಮೀಟ್ ಇಡಿಸ್ತಾ ಇಲ್ಲ ಅವ್ರನ್ನ ಬಯಸ್ತಾ ಇಲ್ಲ ಆದರೆ ಪಾಪ ಅವ್ರ ಕಾರ್ಯಕರ್ತರು ತುಂಬ ಜನ ನಾನು ವಿನಂತಿ ಮಾಡೋದೇನು ಗೊತ್ತಾ ನಾನು ಬೈಬೇಕಾ ನಾನು ಟಾರ್ಗೆಟ್ ಮಾಡ್ಬೇಕಾದ್ರೆ ನಾನು ಹೇಳ್ತೀನಿ ಆ ಕಾರಣಕ್ಕೆ ಯಾರೋ ನನ್ನ ಕಾರ್ಯಕರ್ತರನ್ನೆಲ್ಲ ಬಲಿ ಮಾಡಲ್ಲ ರಾಜಕಾರಣ ಯಾವತ್ತು ನಾಳೆ ಗೆಲ್ತೀವಿ ಸೋಲ್ತೀವಿ ನಾಳೆ ನಾವು ಲೀಡ್ರಸ್ ಎಲ್ಲ ಸೈಲೆಂಟಾಗಿ ಇದ್ಬಿಟ್ಟು ಪಾಪ ಕಾರ್ಯಕರ್ತರು ಅವ್ರು ಸಫರ್ ಆಗಬಾರ್ದು ನನ್ನ ಇಷ್ಟ ನನ್ನ ಉದ್ದೇಶ ಇದು ನನ್ನ ಅಸ್ತಿತ್ವ ನಾನೇ ಕಾಪಾಡ್ಬೋದು ಪಾಪ ಅಲ್ಲಿ ಕಾರ್ಯಕರ್ತರು ಸುಮ್ಮನೆ ಸಮಸ್ಯೆ ಮಾಡ್ಕೊತಾರೆ ಅದಕ್ಕೆ ಸೊ ನಾನು ಪೇಷನ್ಸ್ ಆಗಿದ್ದೀನಿ ಕಾನೂನು ಸುವ್ಯವಸ್ಥೆ ಹಾಳಾಗ್ಬಾರ್ದು ನಾಲ್ಕೈದು ಕಡೆ ದಾಳಿ ಆಯಿತು ಸೊ ಆಗಿ ರಿಯಾಕ್ಟ್ ಆಗ್ಬಾರ್ದು ನನ್ನ ಸಿಗ್ಬಳ್ಳ ಜನ ತೆಲಿ ದಯವಿಟ್ಟು ಡಾಕ್ಟರ್ ಕೆ ಸುಧಾಕರ್ ಅವರು ಚೆನ್ನಾಗಿರ್ತಾರಪ್ಪ ನಾನು ಚೆನ್ನಾಗಿರ್ತೀನಿ ಅವ್ರು ಡೆಲ್ಲಿಯಲ್ಲಿ ಆರಾಮಾಗಿರ್ತಾರೆ ನಾನು ಬೆಂಗಳೂರಲ್ಲಿ ಆರಾಮಾಗಿರ್ತೀನಿ ನಮ್ಮ ಹೆಂಡತಿ ಮಕ್ಕಳ ಜೊತೆ ನಾವು ಹ್ಯಾಪಿಯಾಗಿರ್ತೀವಿ ನೀವು ಯಾಕೆ ನಮಗೋಸ್ಕರ ಓಡದಾಡ್ತೀರಾ ಬನ್ನಿ ಪ್ರೀತಿ ಇದ್ದರೆ ನಾವೆಲ್ಲ ಫೀಲ್ಡಿಗೆ ಬಂದಾಗ ಜೊತೆಯಲ್ಲಿ ಬನ್ನಿ ಸತ್ಯವರು ಒಂದು ತಿನ್ನೋಣ ಸುಮ್ಮನೆ ಬಟ್ಟೆ ಎಲ್ಲ ಅರ್ಕೋಬೇಡ್ರಯ್ಯ ನಮಗೆಲ್ಲ ನಮ್ಮ ಹೆಂಡತಿ ಮಕ್ಕಳೇ ಮುಖ್ಯ ಇದು ಅರ್ಥ ಮಾಡ್ಕೊಳ್ಳಿ ನಾನು ಇರೋದು ಹೇಳ್ತಾ ಇದ್ದೀನಿ